ಹಾಯ್, ನಮಸ್ತೆ ವೀಕ್ಷಕರೇ, karunadu vandane YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇಲ್ಲಿ ಫೀಲ್ಡ್ ವರ್ಕರ್ಸ್ ಹುದ್ದೆಗಳಿಗೆ ಅರ್ಜಿಯನ್ನ ಆಹ್ವಾನಿಸಲಾಗಿದೆ. ಯಾವ ಇಲಾಖೆಯಲ್ಲಿ ಎಷ್ಟು ಹುದ್ದೆಗಳು ಲಭ್ಯವಿದೆ, ವೇತನ ಶ್ರೇಣಿ ಏನು, ಅರ್ಜಿ ಸಲ್ಲಿಸುವ ವಿಧಾನ ಏನು, ಇದರೆಲ್ಲರ ಬಗೆಗಿನ ಹೆಚ್ಚಿನ ಮಾಹಿತಿಗಾಗಿ ದಯವಿಟ್ಟು ಈ ವಿಡಿಯೋವನ್ನ ಸಂಪೂರ್ಣವಾಗಿ ವೀಕ್ಷಿಸಿ. ಸೊ ತಡ ಮಾಡದೆ ಹೆಚ್ಚಿನ ಮಾಹಿತಿಯನ್ನ ನೋಡೋದಕ್ಕಿಂತ ಮುಂಚೆ ಯಾರೆಲ್ಲ ನಮ್ಮ karunadu vandane YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡದ ವೀಕ್ಷಿಸುವ ವೀಕ್ಷಕರಿಗೆ ಕಳಕಳಿಯ ವಿನಂತಿ, ದಯವಿಟ್ಟು ಈ ವಿಡಿಯೋವನ್ನ ಸಂಪೂರ್ಣವಾಗಿ ವೀಕ್ಷಿಸುವುದರ ಜೊತೆಗೆ ಈ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ನೋಟಿಫಿಕೇಶನ್ ಸಹ ಆನ್ ಮಾಡಿ ಲೇಟೆಸ್ಟ್ ಅಪ್ಡೇಟ್ಸ್ಗಳಿಗಾಗಿ. ಸೊ ತಡ ಮಾಡದ ಹೆಚ್ಚಿನ ಮಾಹಿತಿಗಳನ್ನು ನೋಡ್ತಾ ಹೋಗೋಣ. NCBS requirement ಇಲ್ಲಿ ನ್ಯಾಷನಲ್ ಸೆಂಟರ್ ಫಾರ್ ಬಯೋಲಾಜಿಕಲ್ ಸೈನ್ಸ್ ಇಲಾಖೆಯಿಂದ ಇದೀಗ ಹೊಸದಾಗಿ ಅಧಿಸೂಚನೆ ಪ್ರಕಟಣೆಗೊಂಡಿರುತ್ತದೆ. ಇಲಾಖೆಯಲ್ಲಿ ಅರ್ಜಿ ಸಲ್ಲಿಸುವ ಅಭ್ಯರ್ಥಿಗಳು ಅಗತ್ಯವಿರುವ ವಿದ್ಯಾರ್ಹತೆ, ವಯೋಮಿತಿ ಹಾಗೂ ವೇತನ ಶ್ರೇಣಿಯ ಬಗ್ಗೆ ಸಂಪೂರ್ಣವಾಗಿ ಅರಿತುಕೊಂಡು ತಮ್ಮ ಅರ್ಜಿಯನ್ನ ಸಲ್ಲಿಸಬೇಕು ಅಂತ ಇಲ್ಲಿ ತಿಳಿಸಲಾಗ್ತಾ ಇದೆ. ಇಲ್ಲಿ ಹೆಚ್ಚಿನ ಮಾಹಿತಿಗಳನ್ನ ನೋಡ್ತಾ ಹೋಗೋದಾದ್ರೆ, ಸಂಸ್ಥೆ ಹೆಸರು ಬಂದು ನ್ಯಾಷನಲ್ ಸೆಂಟರ್ ಫಾರ್ ಬಯೋಲಾಜಿಕಲ್ science. ಹುದ್ದೆಯ ಹೆಸರು ನೋಡೋದಾದ್ರೆ ಕ್ಷೇತ್ರ ಕಾರ್ಮಿಕ. ಒಟ್ಟು ಹುದ್ದೆ 2 ಹುದ್ದೆಗಳು ಲಭ್ಯವಿದೆ. ಹುದ್ದೆಯ ಸ್ಥಳ ನೋಡೋದಾದ್ರೆ ಕಡುಮನೆ, ಸಕಲೇಶ್ಪುರ. ಸ್ಥಳ ಬದಲಾಗಬಹುದೆಂದು ಸಂಸ್ಥೆಯ ನಿರ್ಧಾರವಾಗಿದೆ. ಖಚಿತವಾಗಿ ಇದೇ ಸ್ಥಳ ಅಂತ ಹೇಳಲು ಇಲ್ಲಿ ಇನ್ನೂ ನಿರ್ಧಾರ ಮಾಡಿಲ್ಲ. ಸೊ ಇಲ್ಲಿ ಗುತ್ತಿಗೆ ಆಧಾರದ ಮೇಲೆ ಇಲ್ಲಿ ಈ ಹುದ್ದೆ ಲಭ್ಯವಿದ್ದು ಪ್ರಾರಂಭಿಕ ಅವಧಿ 6 ತಿಂಗಳು ಇರುತ್ತೆ. ತಮ್ಮ ಕಾರ್ಯವೈಖರಿ ಕ್ಷಮತೆಯನ್ನ ನೋಡಿ ಅವರು ಈ ಅವಧಿಯನ್ನ ಎಕ್ಸ್ಟೆಂಡ್ ಸಹ ಮಾಡಲಾಗುತ್ತದೆ. ಸಂಬಳ ನೋಡೋದಾದ್ರೆ 18,000 ಪ್ಲಸ್ HRA ಅನ್ನ ನೀಡಲಾಗುತ್ತೆ ಅಂತ ತಿಳಿಸ್ತಾ ಇದ್ದಾರೆ. ಗರಿಷ್ಠ ವಯೋಮಿತಿ ನೋಡೋದಾದ್ರೆ 50 ವರ್ಷ ಜನವರಿ 1, 2025ರಂತೆ ಅಂತ ತಿಳಿಸ್ತಾ ಇದ್ದಾರೆ. ವಿದ್ಯಾರ್ಥಿ ನೋಡೋದಾದ್ರೆ ಅಭ್ಯರ್ಥಿಯು ಜೀವನ ವಿಜ್ಞಾನ, ಪರಿಸರ ವಿಜ್ಞಾನ, ಎಕಾಲಜಿ ಅಥವಾ ಸಂಬಂಧಿತ ಕ್ಷೇತ್ರದಲ್ಲಿ BSc ಪದವಿಯನ್ನ ಪಡೆದಿರಬೇಕು ಅಂತ ತಿಳಿಸ್ತಾ ಇದ್ದಾರೆ. ಅನಿವಾರ್ಯ ವಿಷಯ ಪರಿಣಿತಿ ಅಂದ್ರೆ ecology, community ecology, trait ecology ಪರಿಣಿತಿಯನ್ನ ಹೊಂದಿರಬೇಕು ಅಂತ ತಿಳಿಸ್ತಾ ಇದ್ದಾರೆ. ಜೊತೆಗೆ ಇಲ್ಲಿ ಆಸಕ್ತ ಅರ್ಹತೆಗಳನ್ನ ನೋಡೋದಾದ್ರೆ ಈ ಹುದ್ದೆಯ ಸಕ್ಕು ವಾತಾವರಣದಲ್ಲಿ ಬೆಳೆದು ಬರುತ್ತಿರುವ ಮರದ ಸಂಪ್ಲಿಂಗ್ಗಳ ಮುಣುಗಿಸು ಸಹಶೀಲತೆ ಬಗ್ಗೆ ಅಧ್ಯಯನ ಮಾಡುವ ಯೋಜನೆ ಭಾಗವಾಗಿದೆ. ಅಭ್ಯರ್ಥಿಗಳು ಹಿತ್ತಲಿನಲ್ಲಿ ಮತ್ತು ಗ್ರೀನ್ ಹೌಸ್ನಲ್ಲಿ ಪ್ರಾಯೋಗಿಕ ಕೆಲಸ ನಿರ್ವಹಿಸಬೇಕು. ಮಾಹಿತಿ ಸಂಗ್ರಹಣೆ, ಫೀಲ್ಡ್ ಅಸಿಸ್ಟೆಂಟ್ಗಳ ನಿರ್ವಹಣೆ, ಡೇಟಾ ಸಂಗ್ರಹಣೆ ಹಾಗೂ ಮೂಲಭೂತ ವಿಶ್ಲೇಷಣೆಗಳನ್ನ ನಿರ್ವಹಿಸಬೇಕಾಗ್ತದೆ ಅಂತ ತಿಳಿಸ್ತಾ ಇದ್ದಾರೆ. ಕನ್ನಡ ಅಥವಾ ತಮಿಳು ಭಾಷೆಯ ಜ್ಞಾನ ಹೊಂದಿದರೆ ಉತ್ತಮ ಅಂತ ತಿಳಿಸ್ತಾ ಇದ್ದಾರೆ. 2 ಅಥವಾ 4 ಚಕ್ರ ವಾಹನ ಚಾಲನೆ ಸಾಮರ್ಥ್ಯ ಹೊಂದಿರುವ ಅಭ್ಯರ್ಥಿಗಳಿಗೆ ಆದ್ಯತೆ ಅಂತ ತಿಳಿಸ್ತಾ ಇದ್ದಾರೆ. ಇದಿಷ್ಟು ಈ ಕೆಲಸಕ್ಕೆ ಸಂಬಂಧಪಟ್ಟಂತೆ ಕೆಲವೊಂದಿಷ್ಟು ಜವಾಬ್ದಾರಿಗಳು ಜೊತೆಗೆ ತಮ್ಮ ಕಾರ್ಯವೈಖರಿ ಇದಾಗಿದೆ. ಸೊ ಇಲ್ಲಿ ಆಯ್ಕೆ ವಿಧಾನ ನೋಡಿದ್ರೆ ಲಿಖಿತ ಪರೀಕ್ಷೆ ಅಥವಾ ಸಂದರ್ಶನದ ಆಧಾರದ ಮೇಲೆ ಆಯ್ಕೆ ನಡೆಯಲಿದೆ. ಆಯ್ಕೆ ಪ್ರಕ್ರಿಯೆ ಸಂಬಂಧಿಸಿದ ಮಾಹಿತಿಯನ್ನ NCBS ವೆಬ್ಸೈಟ್ನಲ್ಲಿ ಪ್ರಕಟಿಸಲಾಗುವುದು ಅಂತ ತಿಳಿಸ್ತಾ ಇದ್ದಾರೆ. ಅರ್ಜಿ ಸಲ್ಲಿಸುವ ವಿಧಾನ ನೋಡಿದ್ರೆ ಅರ್ಜಿಯನ್ನು ಆನ್ಲೈನ್ ಮುಖಾಂತರ ತಾವು ಅರ್ಜಿಯನ್ನ ಸಲ್ಲಿಸಬೇಕು. ವಯೋಮಿತಿ ವಿನಾಯಿತಿಗೆ ಅರ್ಹರಾದ ಅಭ್ಯರ್ಥಿಗಳು ಮಾತ್ರ ಪೋಸ್ಟ್ ಮೂಲಕ ಅರ್ಜಿಯನ್ನ ಸಲ್ಲಿಸಬೇಕು ಅಂತ ತಿಳಿಸ್ತಾ ಇದ್ದಾರೆ.
ಆನ್ಲೈನ್ನಲ್ಲಿ ಅರ್ಜಿ ಸಲ್ಲಿಸುವ ಹಂತಗಳ ಬಗ್ಗೆ ನೋಡೋದಾದ್ರೆ, ಅಧಿಕೃತ ವೆಬ್ಸೈಟ್ಗೆ ಭೇಟಿ ನೀಡಿ ಇಮೇಲ್ ಐಡಿ ಬಳಸಿ ನೋಂದಣಿ ಮಾಡ್ಕೋಬೇಕಾಗ್ತದೆ. ಅಂದರೆ ಇಮೇಲ್ ಐಡಿಯನ್ನು ತಾವು ಯೂಸ್ ಮಾಡ್ಕೊಳ್ತಾ ಇಲ್ಲಿ ರಿಜಿಸ್ಟ್ರೇಷನ್ ಮಾಡ್ಕೋಬೇಕು. ಯೂಸರ್ ಐಡಿ ಮತ್ತು ಪಾಸ್ವರ್ಡ್ ಬಳಸಿಕೊಂಡು ಲಾಗಿನ್ ಆಗಬೇಕು. ತಾವು ಇಲ್ಲಿ ಮೊದಲು ಇಮೇಲ್ ಐಡಿಯನ್ನು ರಿಜಿಸ್ಟ್ರೇಷನ್ ಮಾಡುವಾಗ ನಿಮಗೊಂದು ಯೂಸರ್ ಐಡಿ ಮತ್ತು ಪಾಸ್ವರ್ಡ್ ಅನ್ನ ಸೆಟ್ ಮಾಡಿರ್ತೀರಾ. ಅದನ್ನ ಇಲ್ಲಿ ಹಾಕುವುದರ ಮೂಲಕ ಲಾಗಿನ್ ಆಗಿ ಎಲ್ಲ ಅಗತ್ಯ ಮಾಹಿತಿಗಳನ್ನು ಭರ್ತಿ ಮಾಡಿ, ಅರ್ಹತಾ ಪ್ರಮಾಣ ಪತ್ರಗಳು, ಡೇಟ್ ಆಫ್ ಬರ್ತ್, ಅನುಭವ ಪತ್ರ ಮುಂತಾದವುಗಳನ್ನ ಅಪ್ಲೋಡ್ ಮಾಡಿ, ಎಲ್ಲ ವಿವರಗಳನ್ನು ಪರಿಶೀಲಿಸಿ ನಂತರ ಅರ್ಜಿಯನ್ನ ಸಬ್ಮಿಟ್ ಮಾಡಿ ಅಂತ ತಿಳಿಸ್ತಾ ಇದ್ದಾರೆ. ಪೋಸ್ಟ್ ಮೂಲಕ ಅರ್ಜಿ ಸಲ್ಲಿಸುವ ವಿಳಾಸ: ಮುಖ್ಯಸ್ಥ A&F, ಜೈವಿಕ ವಿಜ್ಞಾನಿಗಳ ರಾಷ್ಟ್ರೀಯ ಕೇಂದ್ರ, Tata Institute of Fundamental Research, JKVK post, Ballari ರಸ್ತೆ, ಬೆಂಗಳೂರು. ಇದು ವಯೋಮಿತಿ ಸಡಲಿಕೆ ಇರುವಂತಹ ಅಭ್ಯರ್ಥಿಗಳಿಗೆ ಪೋಸ್ಟ್ ಮುಖಾಂತರ ತಾವು ಅರ್ಜಿ ಸಲ್ಲಿಸಲಿಕ್ಕೆ ಇಲ್ಲಿ ವಿಳಾಸವನ್ನು ಕೊಟ್ಟಿರ್ತಾರೆ. ಸಾಮಾನ್ಯವಾಗಿ ಆನ್ಲೈನ್ ಮುಖಾಂತರ ತಾವು ಅರ್ಜಿಯನ್ನು ಸಲ್ಲಿಸಬಹುದು. ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ ನೋಡೋದಾದ್ರೆ 30 ಏಪ್ರಿಲ್ 2025 ಆಗಿದೆ. ಪೋಸ್ಟ್ ಮೂಲಕ ಅರ್ಜಿ ತಲುಪಿಸಬೇಕಾದ ಕೊನೆಯ ದಿನಾಂಕ 2 ಮೇ 2025 ಆಗಿದೆ. ಇದಿಷ್ಟು ಈ ಹುದ್ದೆಗಳಿಗೆ ಸಂಬಂಧಪಟ್ಟಂತ ಹೆಚ್ಚಿನ ಮಾಹಿತಿಯಾಗಿದೆ. ಇದರ ಒಂದು ಅಫಿಷಿಯಲ್ ನೋಟಿಫಿಕೇಶನ್ ಸಹ ನನ್ನ ಯೂಟ್ಯೂಬ್ ಚಾನಲ್ ಡಿಸ್ಕ್ರಿಪ್ಷನ್ ಅಲ್ಲಿ ಕೊಟ್ಟಿರ್ತೇನೆ. ತಾವು ಅದನ್ನ ವೀಕ್ಷಿಸುವುದರ ಮೂಲಕ ಇನ್ನಷ್ಟು ಹೆಚ್ಚಿನ ಮಾಹಿತಿಯನ್ನ ಪಡೆಯಬಹುದು. ಇದೇ ರೀತಿ ಡೈಲಿ jobs ರಿಲೇಟೆಡ್ ಮಾಹಿತಿಗಳಿಗಾಗಿ ದಯವಿಟ್ಟು ಈ ವಿಡಿಯೋನ ಸಂಪೂರ್ಣವಾಗಿ ವೀಕ್ಷಿಸಿದ್ದೀರಾ, thank you. ಜೊತೆಗೆ ಇದರ ಇನ್ನಷ್ಟು jobs ರಿಲೇಟೆಡ್ ಡೈಲಿ ಮಾಹಿತಿಗಳಿಗಾಗಿ ನಮ್ಮ karunadu vandane ಯೂಟ್ಯೂಬ್ ಚಾನಲ್ ನಿಮ್ಮ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿಯಲ್ಲಿಯೂ ಸಹ ಶೇರ್ ಮಾಡಿ. Thank you, thank you for watching.